ಹಳೆ ಕಾಲದ ಮನೆ ಎಲ್ಲ ಇವಾಗ ನೋಡೋದಕ್ಕೆ ಕಣ್ಣಿಗೆ ಹಿತ, ಮನ್ಸಿಗೆ ತಂಪು. ನನಗಂತೂ ನಿಮ್ಮ ಮನೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು.
ಯಾರ್ ಗೌರಿ ಫೋನ್ ಮಾಡ್ತಿರೋದು?
ನನ್ನ ಗಂಡ.
ಓಹೋ, ಅದಕ್ಕೆ ಮಕ ಕೆಂಪ ಕಾಣಿಸ್ತಿರೋದು.
ಅದು ನಾನು ಇಲ್ಲಿಗೆ ಬಂದಿದ್ದೀನಲ್ಲ, ನನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದಾರೆ, ಅದಕ್ಕೆ ಫೋನ್ ಮಾಡ್ತಿದ್ದಾರೆ ಅನ್ಸುತ್ತೆ.
ಎಷ್ಟು ಒಳ್ಳೆಯವರಲ್ಲ, ಏನ್ರನ್ನ ಪಿರುತಿ ಮಾಡೋ ಗಂಡ ಸಿಗೋದು ಸ್ಯಾನೆ ಅಪರೂಪ. ನಿನ್ ಪುಣ್ಯ ಮಾಡಿದ್ದೆ ಗೌರಿ.
ಹೌದು, ನನ್ಗೆ ಈ ಥರ ಗಂಡ ಸಿಗೋದಕ್ಕೆ ನಾನು ತುಂಬಾ ಪುಣ್ಯ ಮಾಡಿದ್ದೀನಿ. ಅವರೊಂಥರ ಮಗು ಥರ, ಆದರೆ ನಾನೇ ಅವ್ರನ್ನ ಸ್ವಲ್ಪ ಜಾಸ್ತಿನೇ ಗೋಳೈಕೋತೀನಿ.
ಪಿರುತಿ ಮಾಡಿದ್ಮ್ಯಾಕೆ ಎಲ್ಲನೂ ಇರಬೇಕು, ಆಗ್ಲೇ ಚಂದ.
ಯಾಕೆ ಫೋನೇ ಎತ್ತಾ ಇಲ್ವಲ್ಲಪ್ಪ? ಕೋಪ ಗೀಪ ಮಾಡ್ಕೊಂಬಿಟ್ಟವ್ರಾ?
ಒಂದ್ ಕೆಲಸ ಮಾಡುಮ್ಮ, ನಾನು ಫೋನ್ ಎತ್ತೀನಿ. ಇನ್ನೂ ವಸಿ ಆಟ ಆಡಿಸ್ಬೋದು, ಸಂದಾಗಿರ್ತದೆ.
ಹ್ಞೂ ಸರಿ ಸರಿ ತಗೋ. ಅವ್ರು ಹೇಗೆ ಮಾತಾಡ್ತಾರೆ ಅಂತ ನಾನು ನೋಡ್ತೀನಿ.
ಅಯ್ಯೋ ಶಿವನೇ,
ಏನಾಯ್ತು? ಕೊಡಿಲಿ. ಹಲೋ ಜೋಗಿ ಅವರೇ.
ಕಿಸ್ ಕೊಟ್ರೆ ವಾಪಸ್ ಕೊಡೋದು ಬಿಟ್ಟು ಅಯ್ಯೋ ಅಪ್ನೆ ಅಂತಿದ್ದೀರಲ್ಲ ನೀವು.
ಅಲ್ಲ, ಫೋನ್ ಯಾರು ರಿಸೀವ್ ಮಾಡ್ತಾರೆ ಅಂತ ತಿಳ್ಕೊಂತಾನೆ ನೀವು ಮುತ್ಕೊಡ್ಬೇಕು.
ಏ, ನಿಮ್ಮ ಫೋನ್ ನಿಮ್ಮ ಹತ್ರನೇ ತಾನೇ ಇರ್ತದೆ, ಅದ್ರಾಗ ಕೇಳಕ್ಕೇನದೆ?
ಫೋನ್ ಪಿಕ್ ಮಾಡಿದ್ದು ನನ್ನ ಫ್ರೆಂಡು ಗಂಗಾ.
ಅಯ್ಯೋ ಸಿದ್ದೇಶ್ವರ, ಅಲ್ಲ ಅಮ್ಮಿಯವರೇ, ನೀವು ಫೋನ್ ಅವ್ರ ಕೈನಾಗ ಯಾಕೆ ಕೊಟ್ಟಿದ್ದೀರಿ? ಅಮ್ಮಿಯವರೇ, ಒಂದು ಕಿತ ಅವ್ರಿಗೆ ಫೋನ್ ಕೊಡಿ, ಸಾರಿ ಕೇಳ್ಬಿಡ್ತೀನಿ, ತಪ್ಪು ಕಿಪ್ ತಿಳ್ಕೊಂಬಿಟ್ಟರು.
ಸರಿ, ಒಂದು ನಿಮಿಷ ತಗೋ.
ಹಲೋ
ಹಲೋ ಹಲೋ, ಸಂಸ್ಬಿಡಿ, ನಾನು ಬೇಕು ಅಂತ ಏನಂಗೆ ಮಾಡಲಿಲ್ಲ.
ನಾನು ಹೊಸಿ ಹಿಂಗೆಯ, ನನ್ನ ಅಮ್ಮಿ ನನ್ನ ಅಮ್ಮಿ ಮ್ಯಾಗ ಪಿರುತಿ ಅಂತ ಬಂದರೆ ಹೊಸಿ ಹಿಂಗೆ ಆಡ್ಬಿಡ್ತೀನಿ. ನೀವು ಬೇಸರ ಮಾಡ್ಕೊಂಬಿಡಿ ಪ್ಲೀಸು.
ಹಂಗೆ ನಂಗೆ ಬೇಸರ ಆಗಿಲ್ಲ ಬಿಡಿ, ನಂಗೆ ಸ್ಯಾನೆ ಖುಷಿ ಆಯ್ತು.
ಹಾಂ, ಖುಷಿ ಐತೆ? ಅಯ್ಯಯ್ಯೋ, ಇದೇನು ಹೇಳ್ತಿದ್ದೀರಾ?
ಅಯ್ಯೋ ಹಂಗಲ್ಲ, ನೀವಿಬ್ರು ಸ್ಯಾನೆ ಒಳ್ಳೆ ಜೋಡಿ, ಎಷ್ಟು ಪಿರುತಿ ಮಾಡ್ತೀರಾ ಅಂತ ಹೇಳ್ದೆ.
ಹ, ಹಂಗೆ.
Gowri Shankara.